ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ಶಿಕ್ಷಕರು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲಿ: ಮಾಜಿ ಸಂಸದ ವೈ. ದೇವೇಂದ್ರಪ್ಪ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ದಾಸೋಹ ನೀಡುವ ಗಾಡಿಗಳು ಹಾಗೂ ರಿಫ್ರಿಜರೇಟರ್ ಅನ್ನು ಅರಸೀಕೆರೆಯ ಈಡಿಗರ ಗೀತಾ ಅಜ್ಜಯ್ಯನವರು ಶಾಲೆಗೆ ಕೊಡುಗೆ ನೀಡಿದ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಮಾಜಿ ಸಂಸದರಾದ ವೈ. ದೇವೇಂದ್ರಪ್ಪನವರು ಉದ್ಘಾಟಿಸಿದರು. ಮಾಜಿ ಸಂಸದ ವೈ. ದೇವೇಂದ್ರಪ್ಪನವರು ಉದ್ಘಾಟಿಸಿ ಮಾತನಾಡಿ, ನಾನು ಇದೇ ಶಾಲೆಯಲ್ಲಿ ಓದಿ ಸಂಸದನಾಗಿದ್ದೇನೆ. ನಮ್ಮ ಮಕ್ಕಳು ಸಹ ಇದೇ ಶಾಲೆಯಲ್ಲಿ ಓದಿ ಐ.ಎ.ಎಸ್, ಐ.ಪಿ.ಎಸ್. ಮಾಡಿದ್ದಾರೆ. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿ ಉನ್ನತ ಹುದ್ದೆಗೆ ಹೋಗಲಿ. ಶಿಕ್ಷಕರಾದ ನೀವು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ನೀಡಿದರೆ ಮಾತ್ರ ಮಕ್ಕಳು ಉನ್ನತ ಹುದ್ದೆಗೆ ಹೋಗುತ್ತಾರೆ, ಒಳ್ಳೆಯ ನಡೆ ನುಡಿ ಕಲಿಯಲು ಸಾಧ್ಯವಾಗುತ್ತದೆ. ಪ್ರತಿಯೊಬ್ಬ ಶಿಕ್ಷಕರು ಗುಣಮಟ್ಟದ ಶಿಕ್ಷಣ ನೀಡಬೇಕು. ಈ ಶಾಲೆಗೆ 100 ವರ್ಷಗಳು ತುಂಬಿವೆ. ಉತ್ತಮ ಶಾಲಾ ಕೊಠಡಿಗಳಿವೆ. ಈ ಭಾಗಕ್ಕೆ ಹೆಸರು ತರುವಂತಹ ಕೆಲಸ ನಿಮ್ಮಿಂದ ಮಾತ್ರ ಸಾಧ್ಯ. ಹಾಗಾಗಿ ನೀವು ಈ ಭಾಗಕ್ಕೆ ಹೆಸರು ತರುವಂತಹ ಕೆಲಸವನ್ನು ಮಾಡಿರಿ. ಈ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುತ್ತಿದ್ದೀರಿ. ಒಳ್ಳೆಯ ಶಿಕ್ಷಣ ನೀಡುತ್ತಿರುವುದರಿಂದಲೇ ಈ ಶಾಲೆಗೆ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ದಾಖಲಾಗಿದ್ದಾರೆ. ಈ ಶಾಲೆಗೆ ಇನ್ನೂ ಎರಡು ಕೊಠಡಿಗಳು ನಿರ್ಮಾಣವಾಗಲಿವೆ. ನಂತರ ಸಭಾಭವನ ನಿರ್ಮಾಣ ಮಾಡಲಾಗುವುದು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಊರಿನ ಮುಖಂಡರಾದ ದಸ್ತಗಿರಿ ಸಾಹೇಬ್ ಶಾಲೆಗೆ 100 ಊಟದ ತಟ್ಟೆಗಳನ್ನು ಕೊಡುಗೆಯಾಗಿ ನೀಡಿದರು. ಹಾಗೂ ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಸದಸ್ಯರಾದ ನಿಂಗಪ್ಪ, ಹಸೇನ್ ಸಾಹೇಬ್, ವಜೀರ್ ಸಾಹೇಬ್, ಮುಖಂಡರಾದ ದಸ್ತಗಿರಿ ಸಾಹೇಬ್, ಬಶೀರ್ ಸಾಹೇಬ್, ರಹಮತ್ ಸಾಹೇಬ್, ಬಡ್ತಿ ಮುಖ್ಯ ಶಿಕ್ಷಕರಾದ ಎಂ ಮಾಲ್ತೇಶ್ ಪಾಟೀಲ್, ಪರಶುರಾಮ್, ಅಡ್ಡಿ ಕೆಂಪಣ್ಣ, ಅಜ್ಜಯ್ಯ, ಬಂದಮ್ಮ, ರೇಣುಕಾ, ತಹಸೀನಾ ಬೇಗಂ, ಪೂರ್ಣಿಮಾ, ಎನ್ ಸುನಂದ, ಪವನ್ ಕುಮಾರಿ, ಗಿರಿಜಾ, ರೇಖಾದೇವಿ ಹಾಗೂ ಅಡಿಗೆ ಸಿಬ್ಬಂದಿಗಳು ಮತ್ತು ಶಾಲಾ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.
ಅಷ್ಟೇ ಜವಾಬ್ದಾರಿ ನಮ್ಮ ಸ್ಕೂಲ್ ಬಗ್ಗೆ ಇದೆ, ಮಕ್ಕಳ ಬಗ್ಗೆ ತಗೊಳ್ಳಿ. ನಾನು ದೇವ್ರಿಗೆ ಬಿಡ್ತೇನೆ, ಮಕ್ಕಳುಗಳೆಲ್ಲ IAS ಮಾಡಲಿ, IPS ಮಾಡಲಿ ಅಂತ ಹೇಳಿ ಬಿಡ್ತಾನೆ. ಇಲ್ಲಿ ನೀವು ಕೊಡ್ರಿ, ಇದು ಬಾಕಿದ್ದಂಗಮ್ಮ, ಮುಯ್ಯಿದ್ದಂಗ ಬಾಕಿದ್ದಂಗ, ಸಾಲ ಇಸ್ಕೊಂಡಂಗ, ಕೈಗಡ ಇಸ್ಕೊಂಡಂಗ ನೀವು ಕೊಡೋದು ತಗೊಳೋದು. ಅಲ್ಲಿ ಆತ ನೋಡ್ತಾನ, ಬಾಕಿ ಪಟ್ಟಿ ಎಲ್ಲ ಪೂರ ನಮ್ದು ನಿಮ್ದು. ನೀವು ಚಲೋ ಇದ್ದೀರಮ್ಮ, ನಮಗೆಲ್ಲ ಈ ಭಾಗದಾಗ ಹೆಸರು ಬರಂಗ ನೀವು ವಿದ್ಯಾರ್ಥಿಗಳನ್ನ ರೆಡಿ ಮಾಡಿ. ನಿಮ್ಮ ಕೈಯಾಗ ಮತ್ತು ನಮ್ಮ ಕೈಯಾಗೆಲ್ಲ. ನೀವು ಹೇಳ್ತೀರಿ ಇಂಥ ನಮ್ಮ ಸೆಕ್ಷನ್ನಾಗ ಇಷ್ಟ ಹುಡುಗರು ಪಾಸ್ ಆಕ್ಕವ, ಇಷ್ಟ ಹುಡುಗರು ಫೇಲ್ ಆಕ್ಕವ ಅಂತ ಹೇಳ್ತೀರಿ ನೀವು. ಯಾಕಂದ್ರೆ ದಿನನಿತ್ಯ ಅದ್ರಾಗ ಇರ್ತೀರಲ್ಲ. ಈಗ ರೈತ ಹೇಳ್ತಾನೆ, ನಾನು 20 ಕ್ವಿಂಟಲ್ ಮೆಕ್ಕೆಜೋಳ 5 ಕ್ಲಾಸ್ ತೆಗಿತೇನೆ, ಈ ವರ್ಷ ಮಳೆ ಹೆಂಗಾಕೈತೆ ಹಂಗಾದ್ರ ಅಂತ ಅಂತಿರ್ತಾನೆ. ಅದು ಧೈರ್ಯ. ಈ ನೀವು ಅಷ್ಟಮ್ಮ, ನೀವು ಕಲಿಸ್ರಮ್ಮ, ಕಲಿತಾರೆ ಮಕ್ಕಳು. ವಿದ್ಯಾರ್ಥಿಗಳು ಭಾಳ ಬಾರ್ಕದಾರ ಈಗ. ಇಷ್ಟು ಕಲಿದಂಗೆ ವಿದ್ಯಾರ್ಥಿಗಳು ಬರ್ತಾವ ಸ್ಕೂಲಿಗೆ. ನಾವು ಶಾಲೆಗೆ ಕಳಿಸಿ ಅಂತ ಹುಡುಕಿದ್ವಿ ರೋಡ್ಗೆ. ಈಗ ಅಂಥದ್ದಿಲ್ಲ, ಇಲ್ಲಿಗೆ ಅವರ ಬಂದು ಸೇರಿಸ್ತಾರೆ. ಈಗ ಹೆಡ್ ಮಾಸ್ಟರ್ ಹೇಳಿದ್ರು ಒಂದು 100 ವಿದ್ಯಾರ್ಥಿಗಳ ಮೇಲೆ ಅದರಂತೆ.
LKG, LKG,
ಯಾವುದು
LKG, UKG.
UKG.
LKG, UKG.
ಈ ವರ್ಷ ಜಾಸ್ತಿ ಅಡ್ಮಿಷನ್ ಆಯ್ತು.
ಇನ್ನು ಎಂಥದಮ್ಮ ಸ್ಟ್ರೆಂತ್ ಎಷ್ಟು ಬೇಕು?
ಎಲ್ಲಿ ಗೊತ್ತು ನೋಡ್ರಿ, 100 ಜನ ಅಂದ್ರೆ ಸ್ವಲ್ಪ.
ನಮ್ಮ ಮೇಷ್ಟ್ರು ಅದು HKDB ಒಂದು ಗ್ರಾಂಟ್ ಬಂದು ಸಿಕ್ತು, ಅದಕ್ಕೆಲ್ಲ ನಲ್ಲಿ ಕಲಿ ಏನು ಅಂತೀರಲ್ಲ ನೀವು, ಅದನ್ನು ಎಲ್ಲ ಚಿತ್ರಗಳು ಬರ್ಸಿ ಭಾಳ ಚಂದ ಮಾಡ್ಯಾರ. ಈಗ ಇನ್ನೆರಡು ಈ ಬಿಲ್ಡಿಂಗ್ ಅವನು ಕೊಡ್ತಾವಮ್ಮ, ಇನ್ನೊಂದು 15-20 ತಿಂಗಳೊಳಗೆ ಕೊಡ್ತಾವೆ.
ವಾರ.
ಮ್ಯಾಲೆ ಮತ್ತೆ ತಗಡು ರಂಗಮಂದಿರ ಅಂತಿರೋದೇನು ಅಂತೀರಮ್ಮ ನೀವು, ಅದನ್ನು ಮಾಡಿಸ್ಕೊಡ್ತಾವಮ್ಮ ತಗಡು ಹಾಕಿ. ಇಲ್ಲಮ್ಮ, ನೀವು ಬಾಧಕಪಟ್ಟ ಫಲಿತಾಂಶ ಮಾತ್ರ ಅರಸೀಕೆರೆ ಹಿರಿಯ ಪ್ರಾಥಮಿಕ ಶಾಲೆ ಫಲಿತಾಂಶ ಫಸ್ಟ್ ಅನ್ಬೇಕಮ್ಮ ಹರಪನಹಳ್ಳಿ ತಾಲೂಕಿನಾಗ. ಜಿಲ್ಲಾದಾಗ ಅಂದ್ರೂ ಕೂಡ ನಿಮಗೆ ದೊಡ್ಡ ಅಭಿನಂದನೆ ಸಲ್ಲಿಸ್ತೇನೆ ನಾನು.
ಇಲ್ಲ ಸರ್.
ಕಲಿಸ್ರಮ್ಮ, ಐದು ಸಾಧ್ಯತೆ ಐತಿ, ಕಲಿಸ್ರಿ. ಶಿಕ್ಷಣಕ್ಕೆ ಭಾಳ ಬಡವಿದ್ದಮ್ಮ, ಎಲ್ಲ ಸಂಪತ್ತನ್ನು ಗಳಿಸಿದ್ರು ನಮ್ಮ ತಾಯಿ ತಂದೆ. ಶಿಕ್ಷಣ ಭಾಳ ಕಮ್ಮಿ ಇತ್ತು. ನಾನು ಹೇಳ್ತಿದ್ದೆ ನಮ್ಮ ಸ್ನೇಹಿತರಿಗೆ, ಶಿಕ್ಷಣ ನಾನು ಏನಾರ ಮಾಡಿ ಪಡಿಬೇಕಪ್ಪ, ಇರ್ಲಿ ಬಾರೋ ಅಂತ ಲಕ್ಷ್ಮಪ್ಪ ಅಂತ ಇದ್ದ ನನ್ನ ಸ್ನೇಹಿತ. ಅವಾಗ ಇದು ಬದುಕು ನಾವೆಲ್ಲ ಕಾಣಕ್ ಸಾಧ್ಯ ಅಂತ, ಮನ್ನ ಕಾಣಕ್ ಸಾಧ್ಯ ಆಗ್ತದೆ. ಎಲ್ಲ ಮಕ್ಕಳು ಓದಿದ್ರು, ನಾವು ಓದಿಸೇವಿ ಅಂತ ಅನ್ನಕ್ ಬರೋದಲ್ಲ ನನ್ನ ಬಾಯಿ. ಅವ್ರು ಓದಿದ್ರು, ಮೇಷ್ಟ್ರು ಕಲಿಸಿದ್ರು, ಅದಕ್ಕೆ ಅವ್ರು ವಿದ್ಯಾವಂತರಾದ್ರು. ಮೇಷ್ಟ್ರು ಕಲಿಸಿದ್ರು ಇವ್ರೇನು ಓದ್ತಿದ್ರಮ್ಮ, ನಾವು ಸಾಲಿ ಹಾಕಿದ್ರೆ ಇವ್ರೇನು ಕಲಿಸ್ತಿದ್ರಮ್ಮ. ಹಿಂಗಿದು ನಮ್ಮ ನಡುವೆ, ಸಾರ್ವಜನಿಕರ ನಡುವೆ, ವಿದ್ಯಾರ್ಥಿಗಳ ನಡುವೆ, ನಿಮ್ಮ ನಡುವೆ ಇವೆಲ್ಲದೂ ಹಾಸುಹೊಕ್ಕಾಗಿ ಇರ್ಬೇಕಮ್ಮ. ಜವಾಬ್ದಾರಿ ದಿನಜನಕ್ಕೆ ಜಾಸ್ತಿ ತಗೋಬೇಕು. 1 ಗಂಟೆ ಟೈಮ್ ಆತಪ್ಪ, ಈಗ ನಾನು ವೇಸ್ಟ್ ಆತು ನಮ್ಮದು ಅನ್ನೋ ಬಾಧಕ ಇರ್ಬೇಕು ಪ್ರತಿಯೊಬ್ಬ ಟೀಚರ್ಗಳು. ದಯಮಾಡಿ ಯಾಕೆ ಹೇಳ್ತಾನೆ ಅಂದ್ರೆ, ಬಿತ್ತಕರ ಆಡಿದ್ರೆ ಕೊಯ್ಯಕರ ಹೋಗೋದಂತಮ್ಮ. ಬಿತ್ತಲೇ ಇಲ್ಲ ಅಂದ್ರೆ ಹೊಲದಾಗಿನ ಕೆಲಸ ಏನಾಯ್ತಮ್ಮ?
ಬಿತ್ತಕ್ಕರ ಜವಾಬ್ದಾರಿಯಿಂದ ಬಿತ್ತು ಬಿಡೋದ್ರಮ್ಮ, ಮುಂದೆ ಅದು ಕೊಯ್ಯಕ್ಕೆ ಬರ್ತತಮ್ಮ ಫಲ.